ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಕಲ್ಲಾದ ಮನಸ್ಸು. ಒಂದು ವಾರದಿಂದ ಮನೆಯಲ್ಲಿ ಶೋಕದ ವಾತಾವರಣವಿದೆ. ಇಂದಿಗೆ ಏಳು ದಿನಗಳ ಹಿಂದೆಯಷ್ಟೇ ವರುಣ್ ಕಾರು ಅಪಘಾತದಲ್ಲಿ ಮೃತಪಟ್ಟಿದ್ದರು. ಮದುವೆಯಾಗಿ ಎರಡು ವರ್ಷ ಕೂಡ ಆಗಿಲ್ಲ. ವರುಣ್ಗೆ ಮೂವತ್ತು ವರ್ಷಗಳು. ಮೃತ್ಯುಲೋಕಕ್ಕೆ ಹೋಗುವ ವಯಸ್ಸೇ ಅಲ್ಲ. ಆದರೆ ವಿಧಿಯ ನಿಯಮಗಳ ಮುಂದೆ ಯಾರಿಗೂ ಯಾವುದೇ ಸ್ಥಾನಮಾನವಿಲ್ಲ. ವೃದ್ಧ ತಂದೆ ತಾಯಿಯರ ಸ್ಥಿತಿ ಅಳಲು ಯಾರಿಂದಲೂ ನೋಡಲು ಸಾಧ್ಯವಾಗುತ್ತಿರಲಿಲ್ಲ. ಸಂಬಂಧಿಕರು, ಸ್ನೇಹಿತರು, ನೆರೆಹೊರೆಯವರು ತಮ್ಮ ಬೇಸರ ವ್ಯಕ್ತಪಡಿಸಲು ಬರುತ್ತಾರೆ. ಎಲ್ಲರ ಬಾಯಲ್ಲೂ ಇರೋದು, ಆ ದರಿದ್ರ ಜೀವನದಲ್ಲಿ ಏನು ಸಂತೋಷ ನೋಡಿದ್ದೀಯಾ, ಇಷ್ಟು ಬೇಗ ಹೋಯಿತು. ವೃದ್ಧಾಪ್ಯದಲ್ಲಿ ಒಬ್ಬನೇ ಮಗನಿಗೆ ತಂದೆ ತಾಯಿಯ ಆಸರೆ ದೂರವಾಗಿತ್ತು. ಇಬ್ಬರು ಹೆಣ್ಣು ಮಕ್ಕಳಿದ್ದರೂ ಮಗನ ಸ್ಥಾನವನ್ನು ಯಾರೂ ತುಂಬುವಂತಿಲ್ಲ. ಆಗ ಎಲ್ಲರೂ ನನ್ನನ್ನು ಒಮ್ಮೆ ಗಮನಿಸಿದರು. ಯೌವನದ ಹೊಸ್ತಿನಲ್ಲಿ ಆಸರೆ ಇಲ್ಲದೆ ಬದುಕುವುದು ಹೇಗೆ? ವರುಣ್ನ ಸಾವಿನ ಬಗ್ಗೆ ನನಗೆ ತುಂಬ ಬೇಸರವಾಗಿದೆ. ಆದರೆ ಮನುಷ್ಯ ಹುಟ್ಟು ಪಡೆದುಕೊಂಡು ಬಂದಿದ್ದರೂ ಸಾವಿಗೆ ಯಾವುದೇ ವಯಸ್ಸಿಲ್ಲ ಎಂಬುದು ನನಗೆ ದೃಢಪಟ್ಟಿತ್ತು. ನನ್ನ ತಂದೆ ತಾಯಿಯ ಸ್ಥಿತಿಯನ್ನು ನೋಡಿ ನನಗೆ ಇನ್ನಷ್ಟು ದುಃಖವಾಗುತ್ತಿದೆ. ನಾವು ಒಂದೇ ಊರಿನಲ್ಲಿ ವಾಸಿಸುತ್ತೇವೆ. ಆದ್ದರಿಂದ ನಾವು ಒಂದು ವಾರದವರೆಗೆ ಪ್ರತಿದಿನ ಬರುತ್ತೇವೆ. ಕೆಲವೊಮ್ಮೆ ಚಿಕ್ಕಮ್ಮ ಮತ್ತು ಚಿಕ್ಕಪ್ಪ ಅಥವಾ ಇತರ ಸಂಬಂಧಿಕರು ಅವರೊಂದಿಗೆ ಬರುತ್ತಾರೆ. ಇಬ್ಬರೂ ನನ್ನ ಭವಿಷ್ಯದ ಬಗ್ಗೆ ತುಂಬ ಚಿಂತಿತರಾಗಿದ್ದಾರೆ. ಈಗ ಜನರ ನೆಂಟರಿಷ್ಟರ ಓಡಾಟ ಸ್ವಲ್ಪ ಕಡಿಮೆಯಾಗಿದೆ. ನಾನು ನನ್ನ ಕೋಣೆಯಲ್ಲಿ ನನ್ನ ತಂದೆ ತಾಯಿ ಮತ್ತು ದೊಡ್ಡ ಚಿಕ್ಕಮ್ಮನೊಂದಿಗೆ ಕುಳಿತಿದ್ದೇನೆ. ತಂದೆ ಹೇಳುತ್ತಲೇ ಇದ್ದಾರೆ, ಕಾವ್ಯ, ನಿನಗೆ ಇಲ್ಲಿರಲು ಏನಾಗುತ್ತೆ? ನಿನ್ನ ಇಡೀ ಜೀವನವು ನಿನ್ನ ಮುಂದೆ ಇದೆ. ನೀನು ಅತ್ತೆ ಮತ್ತು ಮಾವಂದಿರ ಸೇವೆ ಮಾಡುತ್ತಾ ಇಲ್ಲಿಯೇ ಇರಬೇಕು. ಈ ಮನೆಯಲ್ಲಿಯೇ ಇರು. ಎಷ್ಟಾದರೂ ಇದು ನಿನ್ನ ಗಂಡನ ಮನೆ. ನೀನು ಯಾವತ್ತಿದ್ದರೂ ವರುಣ್ನ ಹೆಂಡತಿ. ಅವನು ಜೀವಿಸಿದ ಈ ಊರಿನಲ್ಲಿ, ಈ ಮನೆಯಲ್ಲಿ ನಿನಗೂ ಒಂದು ಪಾಲು ಇದೆ. ಅವನು ಜೀವಿಸಿದ್ದರೂ ಇಲ್ಲದಿದ್ದರೂ ಈ ಮನೆಯಲ್ಲಿ ನೀನು ಬಾಳಬೇಕು ಎನ್ನುವರು. ನನ್ನ ಅತ್ತೆ ಮಾವಂದಿರು ನನ್ನನ್ನು ಇಷ್ಟಪಡುವುದಿಲ್ಲ. ಮನೆಗೆ ಕಾಲಿಟ್ಟು ಎರಡು ವರ್ಷವಾಗುತ್ತಲೇ ಗಂಡನನ್ನೇ ತಿಂದುಕೊಂಡಳು ಎಂದು ಅವರಿಗೆ ನನ್ನನ್ನು ಕಂಡರೆ ಆಗುತ್ತಿರಲಿಲ್ಲ.
ಅದೂ ಅಲ್ಲದೆ ಎರಡು ವರ್ಷ ಸಂಸಾರ ಸಾಗಿಸಿಯೂ ಒಂದು ಮಗುವನ್ನು ಎತ್ತು ಕೊಡಲಿಲ್ಲ. ಇದರ ಕೋಪ ಅವರಿಗೆ ನನ್ನ ಮೇಲೆ ತುಂಬ ಇತ್ತು. ಇದೆಲ್ಲ ಅವರು ಅಪ್ಪ ಅಮ್ಮನೊಂದಿಗೆ ಹೇಳುತ್ತಿರಲಿಲ್ಲ. ನಾನಾದರೂ ತಂದೆ ತಾಯಿಗೆ ಇದನ್ನೆಲ್ಲ ಹೇಳಿ ಇನ್ನೂ ಬೇಸರ ನೀಡಲು ತಯಾರಿರಲಿಲ್ಲ. ಮದುವೆಯಾದಾಗ ನನ್ನ ಪತಿಗೂ ನನ್ನ ಬಗ್ಗೆ ಆಸಕ್ತಿ ಇರಲಿಲ್ಲ. ನಮ್ಮ ಮದುವೆಯ ಮೊದಲ ರಾತ್ರಿಯೇ ಇದನ್ನು ಬಹಿರಂಗಪಡಿಸುವ ಮೂಲಕ ಅವರು ನನಗೆ ಮರೆಯಲಾಗದ ಉಡುಗೊರೆಯನ್ನು ನೀಡಿದ್ದರು. ಕೋಣೆಗೆ ಪ್ರವೇಶಿಸಿದ ತಕ್ಷಣ, ನೋಡು ಕಾವ್ಯ, ನನ್ನ ಹೆತ್ತವರ ಸಲಹೆಯ ಮೇರೆಗೆ ನಾನು ನಿನ್ನನ್ನು ಮದುವೆಯಾಗಿದ್ದೇನೆ. ನಮ್ಮಿಬ್ಬರ ವ್ಯಕ್ತಿತ್ವದಲ್ಲಿ ಎಷ್ಟು ವ್ಯತ್ಯಾಸವಿದೆ ಎಂದು ನೀನು ನೋಡಬಹುದು. ನನ್ನ ಈ ಸೌಂದರ್ಯಕ್ಕೆ ನೀನು ಎಂದಿಗೂ ಸೂಟ್ ಆಗೋದೇ ಇಲ್ಲ. ನಾನಿರುವ ಲೆವೆಲ್ಗೆ ನೀನು ಎಂದಿಗೂ ಸರಿಸಾಟಿಯಾಗುವುದಿಲ್ಲ ಎನ್ನುವನು. ನನ್ನ ದಾರಿಯಲ್ಲಿ ಅನೇಕ ಸಂಬಂಧಗಳು ಬಂದವು. ಒಬ್ಬರಿಗೊಬ್ಬರು ಉತ್ತಮವಾದ ಹಣವಿರುವ ಹೆಚ್ಚಿನ ವಿದ್ಯಾವಂತ ಹುಡುಗಿಯರು ನನ್ನನ್ನು ಮದುವೆಯಾಗಲು ಬಯಸುತ್ತಾರೆ. ಆದರೆ ನಾನು ಹೆಚ್ಚಿನ ಹುಡುಗರೆ ಹುಡುಗಿಯರನ್ನು ಇಷ್ಟಪಡುತ್ತೇನೆ ಎಂದು ತಿಳಿದ ನಂತರ ಅವರನ್ನು ಒಮ್ಮೆ ಯೂಸ್ ಮಾಡಿ ನಂತರ ತಿರುಗಿಯೂ ನೋಡುತ್ತಿರಲಿಲ್ಲ. ಈಗಲೂ ನನಗೆ ಬೇಕಾದಷ್ಟು ಗರ್ಲ್ ಫ್ರೆಂಡ್ಗಳಿದ್ದಾರೆ. ಅವರಿಗೆ ನಾನು ಹಣವನ್ನು ನೀರಿನಂತೆ ಖರ್ಚು ಮಾಡುತ್ತೇನೆ. ಇದೆಲ್ಲ ಹೇಗೋ ತಂದೆಗೆ ತಿಳಿಯಿತು. ಆದ್ದರಿಂದ ಅವರು ಆತಂಕಕ್ಕೊಳಗಾದರು. ನನಗೆ ವಿವಾಹ ಮಾಡಿದರೆ ನಾನು ಸರಿದಾರಿಗೆ ಬರುತ್ತೇನೆ ಎಂದುಕೊಂಡು ನನ್ನನ್ನು ಈ ವಿವಾಹಕ್ಕೆ ಒಪ್ಪಿಸಿದ್ದಾರೆ ಮತ್ತು ನನ್ನ ತಂದೆ ಕೂಡ ಸಂಬಂಧವನ್ನು ದೃಢಪಡಿಸಿದರು. ನನಗೆ ನಿನ್ನ ಮೇಲೆ ಯಾವುದೇ ಪ್ರೀತಿಯಾಗಲಿ ಆಕರ್ಷಣೆಯಾಗಲಿ ಇಲ್ಲ. ಹಾಗೆ ನನ್ನ ದಾರಿಗೆ ಎಂದಿಗೂ ಅಡ್ಡ ಬರಲೂ ಬರಬೇಡ ಎಂದು ಹೇಳುತ್ತಿರುವಾಗಲೇ ಅವನ ಮೊಬೈಲ್ ರಿಂಗ್ ಆಗತೊಡಗಿತ್ತು. ಅಷ್ಟರಲ್ಲಿ ಫೋನ್ ರಿಸೀವ್ ಮಾಡಿದ ವರುಣ್, ಹಾಯ್ ಡಾರ್ಲಿಂಗ್, ಎಲ್ಲಿದ್ದೀಯಾ ಅತ್ತ ಕಡೆಯಿಂದ ಕೇಳಿದಾಗ, ನಥಿಂಗ್ ಡಿಯರ್, ಇವತ್ತು ನನ್ನ ಮೊದಲ ರಾತ್ರಿಯಂತೆ, ಹಾಗಂತ ನನ್ನ ಅಪ್ಪ ಅಮ್ಮ ತೀರ್ಮಾನಿಸಿದ್ದಾರೆ. ಒಬ್ಬ ಸೌಂದರ್ಯ ಇಲ್ಲದವಳನ್ನು ನನಗೆ ಗಂಟು ಹಾಕಿದ್ದಾರೆ ಬೇರೆ. ವಿತಿನ್ ಹಾಫ್ ಅವರ್ ನಾನು ಬಂದು ನೀನು ಇರುವ ಲಾಡ್ಜಿನ ರೂಮಿಗೆ ಜಾಯಿನ್ ಆಗುತ್ತೇನೆ ಎನ್ನುತ್ತಾ ಕರೆ ಕಟ್ ಮಾಡುವನು. ಅವನ ಮಾತುಗಳನ್ನು ಕೇಳಿ ಕಾವ್ಯ ಕಲ್ಲಿನಂತೆ ಅಲ್ಲಿಯೇ ನಿಂತಿದ್ದಳು. ಕಾವ್ಯ ಯೋಚಿಸುವಳು, ನಾನು ಹಲವು ಬಾರಿ ಪ್ರತಿಭಟಿಸಿದ್ದೇನೆ, ನನಗೆ ಮದುವೆಯಾಗಲು ಇಷ್ಟವಿಲ್ಲ, ನನಗೆ ಕೆಲಸ ಮಾಡಬೇಕಾಗಿದೆ ಎಂದು ತಿಳಿಸಿದರೂ ಅಪ್ಪ ಅಮ್ಮ ಬಲವಂತ ಮತ್ತು ಸಮಾಜದ ಭಯವನ್ನು ತೋರಿಸಿ ನನ್ನ ಬಾಯಿ ಮುಚ್ಚಿಸಿದ್ದರು.
ಶ್ರೀಮಂತರ ಮನೆಯ ಹುಡುಗ, ವರದಕ್ಷಿಣೆ ಏನನ್ನೂ ಕೇಳದೆ ವಿವಾಹ ಮಾಡಿಕೊಂಡು ಹೋಗುತ್ತಾರೆ. ಇದಕ್ಕಿಂತ ಸಂತಸದ ವಿಷಯ ಬೇರೆ ಇದೆಯಾ? ನಿನ್ನು ಓದಿ ಏನು ಗುಡ್ಡೆ ಹಾಕೋಕ್ಕಿದೆ ಎನ್ನುತ್ತಾ ಹಿಂದು ಮುಂದು ನೋಡದೆ ವಿವಾಹ ನಿಶ್ಚಯ ಮಾಡಿದ್ದರು. ವರುಣ್ಗೆ ನನ್ನ ಮುಖದ ಸಮಸ್ಯೆ ಮಾತ್ರವಲ್ಲ, ನನ್ನ ಡ್ರೆಸ್ಸಿಂಗ್, ಮಾತನಾಡುವ ಅಥವಾ ಕೆಲಸ ಮಾಡುವ ರೀತಿ ಅವನಿಗೆ ಇಷ್ಟವಾಗುತ್ತಿರಲಿಲ್ಲ. ಹೊರಗಿನವರ ಮುಂದೆ ನನ್ನನ್ನು ಅವಮಾನಿಸುವ ಯಾವುದೇ ಅವಕಾಶವನ್ನು ಅವರು ಬಿಡಲಿಲ್ಲ. ಅತ್ತೆ ಮಾವ ನೋಡಿದರೆ ಯಾವಾಗಲೂ ನನ್ನನ್ನೇ ಏನೆಲ್ಲ ಹೇಳುತ್ತಾ ಮೂದಲಿಸುತ್ತಿದ್ದರು. ಇಬ್ಬರು ತಂಗಿಯರು ಅಪ್ಪ ಅಮ್ಮನ ಮನೆಗೆ ಬಂದಾಗ ತುಂಬ ಅವಮಾನ ಮಾಡುತ್ತಿದ್ದರು. ಅವರು ನನಗೆ ತೊಂದರೆ ನೀಡಲಿಕ್ಕೋಸ್ಕರವೇ ತವರು ಮನೆಗೆ ಬರುತ್ತಿದ್ದರು. ಮದುವೆಯಾದ ಕೆಲವು ದಿನಗಳ ನಂತರ ನಾನು ಅವನ ವರ್ತನೆಯ ವಿರುದ್ಧ ನನ್ನ ಪ್ರತಿಭಟನೆಯನ್ನು ವ್ಯಕ್ತಪಡಿಸಿದ್ದೆ. ಇಷ್ಟು ಸಮಯ ಕಳೆದಿದ್ದರೂ ವರುಣ್ಗೆ ಬರಬೇಕೆಂದು ಅನಿಸಿದಾಗಲೆಲ್ಲ ರಾತ್ರಿಯ ಹಸಿವು ನೀಗಿಸಿಕೊಳ್ಳಲು ಬರುತ್ತಿದ್ದ. ಮಾರನೇ ದಿನ ನಾನು ಕೋಪದಿಂದ ಕೇಳಿದೆ, ನಾನು ತುಂಬ ಕೆಟ್ಟದಾಗಿ ಕಾಣುತ್ತೀನಿ, ಸೌಂದರ್ಯವತಿ ಅಲ್ಲ, ಹಾಗಿದ್ದರೆ ನನ್ನನ್ನು ಯಾವ ಕಾರಣಕ್ಕಾಗಿ ಅನುಭವಿಸುತ್ತೀಯಾ ಎಂದು ಕೋಪದಿಂದಲೇ ಕೇಳಿದಾಗ ಡ್ರೆಸ್ ಮಾಡಿಕೊಳ್ಳುತ್ತಲೇ ಸುಮ್ಮನೆ ಹೇಳಿದ, ಏನು ಮಾಡೋಕ್ಕಾಗುತ್ತೆ, ನನಗೆ ನಿನ್ನೆ ಒಂದು ದಿನ ಯಾರೂ ಸಿಗಲಿಲ್ಲ, ಅದಕ್ಕೆ ನಿನ್ನ ಬಳಿಗೆ ಬಂದೆ ಅಷ್ಟೇ ಎನ್ನುವನು. ಕಾವ್ಯಾಳ ಜೀವನದಲ್ಲಿ ಇದಕ್ಕಿಂತ ಹೆಚ್ಚಿನ ಅವಮಾನವನ್ನು ಅನುಭವಿಸಿರಲಿಲ್ಲ. ಯಾವ ಹುಡುಗನೂ ನನ್ನತ್ತ ತಿರುಗಿ ನೋಡಲಿಲ್ಲ. ಕಾರಣ ನನಗೆ ಸೌಂದರ್ಯವಿರಲಿಲ್ಲ ಎಂದು ನನಗೆ ಗೊತ್ತಿತ್ತು. ಆದರೆ ಕಾಲೇಜಿನಲ್ಲಿ ಓದಿನಲ್ಲಿ ತುಂಬ ಮುಂದೆ ಇದ್ದೆ. ಕಾಲೇಜಿಗೆ ಪ್ರಥಮಳಾಗಿದ್ದೆ. ಓದಿ ನನ್ನ ಗುರಿ ತಲುಪಬೇಕು ಅಂತ ಇದ್ದೆ. ಆದರೆ ಮನೆಯಲ್ಲಿನ ಬಡತನ ಓದು ಮುಂದುವರೆಸಲು ಸಾಧ್ಯವಾಗಲಿಲ್ಲ. ಸಾಲದ್ದಕ್ಕೆ ವಯಸ್ಸಿಗೆ ಬಂದ ಹೆಣ್ಣು ಮನೆಯೊಳಗಿದ್ದರೆ ಕೆಂಡವನ್ನು ಸೆರಗಲ್ಲಿ ಕಟ್ಟಿಕೊಂಡಂತೆ ಎಂದು ಒದ್ದಾಡುತ್ತಿದ್ದರು ಅಪ್ಪ ಅಮ್ಮ. ಹೇಗಾದರೂ ಮಾಡಿ ನನ್ನನ್ನು ವಿವಾಹ ಮಾಡಿ ಕಳುಹಿಸಬೇಕಿತ್ತು ಅವರಿಗೆ. ನನ್ನ ಪರಿಸ್ಥಿತಿಯ ಬಗ್ಗೆ ನಾನು ನನ್ನ ಪೋಷಕರಿಗೆ ತಿಳಿಸಿದ್ದೇನೆ ಮತ್ತು ಅವರು ನನಗೆ ಸಹಾಯ ಮಾಡಲು ತಮ್ಮ ಅಸಮರ್ಥತೆಯನ್ನು ವ್ಯಕ್ತಪಡಿಸಿದ್ದರು. ಅರ್ಥ ಮಾಡಿಕೊಂಡು ರಾಜಿ ಮಾಡಿಕೊಳ್ಳುವಂತೆ ಸಲಹೆ ನೀಡಿದ್ದರು. ಮನೆಯಲ್ಲಿ ನನ್ನ ಕಷ್ಟ ಯಾರೂ ಕೇಳುತ್ತಿರಲಿಲ್ಲ. ನಾನು ಮೌನವಾಗಿದ್ದಷ್ಟು ಅವರ ಧೈರ್ಯ ಬಲವಾಯಿತು.
ಇನ್ನು ಮುಂದೆ ಸಹಿಸುವುದಿಲ್ಲ ಎಂದು ನಿರ್ಧರಿಸಿದ್ದೆ. ನಾನು ನನ್ನ ಕಾಲೇಜು ಸ್ನೇಹಿತರನ್ನು ರಹಸ್ಯವಾಗಿ ಸಂಪರ್ಕಿಸಲು ಪ್ರಾರಂಭಿಸಿದೆ. ಅವರಿಗೆ ತನ್ನ ಪರಿಸ್ಥಿತಿಯನ್ನು ವಿವರಿಸಿ ಸಹಾಯ ಮಾಡಲು ಕೇಳಿಕೊಂಡೆ. ತಂದೆ ಇನ್ನೂ ನನ್ನ ಕರಾಳ ಭವಿಷ್ಯದ ಬಗ್ಗೆ ಹಿರಿಯ ಚಿಕ್ಕಮ್ಮನೊಂದಿಗೆ ಮಾತನಾಡುತ್ತಿದ್ದರು. ವರುಣ್ಗೆ ಅಪಘಾತವಾಗಿ ವಾರ ಕಳೆದಿತ್ತು. ಆಸ್ಪತ್ರೆಯ ಹಾಸಿಗೆಯಲ್ಲಿ ಬಿದ್ದು ಒದ್ದಾಡುತ್ತಿದ್ದ. ನಂತರ ಇಹಲೋಕ ತ್ಯಜಿಸಿದ್ದ. ನಾನು ಮೆಲ್ಲನೆ ತಾಯಿಯೊಂದಿಗೆ, ಯಾಕೆ ಇಷ್ಟು ಚಿಂತೆ ಮಾಡುತ್ತಿದ್ದೀಯಾ ಅಮ್ಮ? ವರುಣ್ಗೆ ಅಪಘಾತ ಆಗದೇ ಇದ್ದಿದ್ದರೆ ನಾನು ಅವನನ್ನು ಬಿಟ್ಟು ಹೋಗುತ್ತಿದ್ದೆ ಎಂದೆ. ಅಮ್ಮನಿಗೆ ವಿದ್ಯುತ್ ಶಾಕ್ ಹೊಡೆದಂತೆ ಅವಳು ಕುರ್ಚಿಯಿಂದ ಜಿಗಿದು ನನ್ನ ಬಳಿ ಹಾಸಿಗೆಯ ಮೇಲೆ ಕುಳಿತಳು. ಕಾವ್ಯ, ಯಾಕೆ ಹಾಗೆಲ್ಲ ಹೇಳುತ್ತೀಯ? ಅವನು ನಿನ್ನ ತಾಳಿ ಕಟ್ಟಿದ ಗಂಡ ಕಣೆ. ಕಷ್ಟನೋ ಸುಖನೋ ಅವನೊಂದಿಗೆ ಜೀವನ ಸಾಗಿಸಬೇಕಾಗಿತ್ತು ಎನ್ನುವಳು. ದೊಡ್ಡಮ್ಮ ಹೇಳಿದಳು, ನಿನ್ನ ಮಗಳ ಲಕ್ಷಣ ಚೆನ್ನಾಗಿಲ್ಲ ಅಂತ ಮೊದಲಿನಿಂದಲೂ ಹೇಳುತ್ತಿದ್ದೆ. ವರುಣ್ನ ಚಿತೆಯ ಬೆಂಕಿ ಇನ್ನೂ ಕಡಿಮೆಯಾಗಿಲ್ಲ ಮತ್ತು ನೀನು ಈ ರೀತಿ ಮಾತನಾಡುತ್ತೀಯ. ಹೇಗೆ ನೀನು ಇಷ್ಟು ಕಲ್ಲು ಹೃದಯದವಳಾಗಿ ಬಿಟ್ಟೆ ಎಂದು ನನಗೇ ಹೇಳುತ್ತಿದ್ದಳು. ಇನ್ನೂ ಕಾಲ ಮಿಂಚಿಲ್ಲ. ಆ ಮನೆ ನಿನ್ನದು, ನಿನ್ನ ಗಂಡನ ಮನೆ. ಜೀವನ ಪೂರ್ತಿ ನೀನು ಆ ಮನೆಯಲ್ಲಿ ಬಾಳಬೇಕು. ಗಂಡ ಇಲ್ಲದಿದ್ದರೂ ಬಾಳಬೇಕು. ಅತ್ತೆ ಮಾವ ಮಗ ಹೋದ ಬೇಸರದಲ್ಲಿ ಏನಾದರೂ ಚುಚ್ಚು ಮಾತನಾಡಿದರೆ ಸ್ವಲ್ಪ ಅನುಸರಿಸಿಕೊಂಡು ಹೋಗು. ಪುನಃ ತವರು ಮನೆಗೆ ಬರುವ ಸಾಹಸ ಮಾಡಲೇಬೇಡ. ಅಲ್ಲಿ ನಿನಗಾಗಿ ಬೇಕಾದಷ್ಟು ಆಸ್ತಿ ಕೊಳೆಯುತ್ತಿದೆ ಎನ್ನುವರು. ಕಾವ್ಯ ಸ್ಥಿಮಿತ ಕಳೆದುಕೊಳ್ಳದೆ ಏನೊಂದು ಮಾತನಾಡದೆ ಅಲ್ಲಿಂದ ಹೊರಡುವಳು. ನಂತರ ಸ್ನೇಹಿತೆ ಪೂಜಾಳ ಸಹಾಯದಿಂದ ಪಿ ಜಿಯಲ್ಲಿ ವಾಸ ಮಾಡುತ್ತಾ ಪಾರ್ಟ್ ಟೈಮ್ ಕೆಲಸ ಮಾಡುತ್ತಾ ವಿದ್ಯಾಭ್ಯಾಸ ಪೂರ್ತಿಗೊಳಿಸಿ ಕೆಲಸಕ್ಕೆ ಎಂದು ಅರ್ಜಿ ಹಾಕಿಸಿದಾಗ ಪ್ರತಿಷ್ಠಿತ ಕಂಪನಿಯಲ್ಲಿ ಕೆಲಸವೂ ದೊರೆಯಿತು. ನಂತರ ತನ್ನ ತಂದೆ ತಾಯಿಗೆ ಕರೆ ಮಾಡಿ, ಕಲ್ಕತ್ತಾದಲ್ಲಿ ನನಗಾಗಿ ಕೆಲಸ ಸಿಕ್ಕಿದೆ, ಪಿ ಜಿಯಲ್ಲಿ ಇರಲು ವ್ಯವಸ್ಥೆ ಕೂಡ ಮಾಡಲಾಗಿದೆ. ನಾನು ಸಹಿಸಬೇಕಾದ ಎಲ್ಲ ಕಷ್ಟಗಳನ್ನು ಸಹಿಸಿ ಆಗಿದೆ. ನನ್ನ ಜೀವನ ರೂಪಿಸಿಕೊಳ್ಳಲು ದೇವರು ನನಗೆ ಒಳ್ಳೆಯ ಅವಕಾಶ ಕೊಟ್ಟಿದ್ದಾನೆ. ಆದ್ದರಿಂದ ಯಾರೂ ನನ್ನನ್ನು ಸಂಪರ್ಕಿಸಲು ಪ್ರಯತ್ನಿಸಬೇಡಿ. ಜೀವನದಲ್ಲಿ ಇನ್ನಾದರೂ ನಾನು ಸಂತೋಷವನ್ನು ಹುಡುಕಿಕೊಂಡು ಹೋಗುತ್ತಿದ್ದೇನೆ. ಹಣ ಆಸ್ತಿಗೋಸ್ಕರ ನನ್ನನ್ನು ಗಂಡನ ಮನೆಗೆ ಮಾರಿಬಿಟ್ಟಿದ್ದೀರಾ. ಯಾವುದೇ ಕಾರಣಕ್ಕೂ ನಾನು ನಿಮ್ಮ ಬಳಿ ಬರಲಾರೆ ಎನ್ನುತ್ತಾ ಕರೆ ಸ್ಥಗಿತಗೊಳಿಸುವಳು ಕಾವ್ಯ. ಮುಗಿಯಿತು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.